ಅಣ್ಣ, ಯಜಮಾನ ಫಿಲಮ್ದು ಶುಂಠಿ ಕಾಫಿ ಇದೆಯಾ?
ಸರ್. ಎಸ್ ಸರ್, ಇದೆ.
ತಲೆನೋವು ಅಂತ ಹೇಳಿದ್ರಂತೆ, ಅದಕ್ಕೆ ಶುಂಠಿ ಕಾಫಿ ಮಾಡ್ಕೊಂಬಂದೆ.
ಮಾಡ್ಕೊಡ್ಲಾ?
ಮಾಡ್ಕೊಂಡು ಕೊಡಿ ಸರ್. ಏನಾಗುತ್ತೆ ಸರ್?
ಶುಂಠಿ ಕಾಫಿ ಸರ್, ನಿಮ್ಮ ಮೈಂಡ್ ರಿಲೀಫ್ ಆಗುತ್ತೆ.
ನೀನ್ ಕೊಟ್ಟ ಶುಂಠಿ ಕಾಫಿಯಿಂದ ನನ್ ತಲೆನೋವೆಲ್ಲ ಹೊಟ್ಟೋಯ್ತು.
ಸರ್, ನೀವು ನೋಡಿರ್ತೀರ ವೈರಲ್ ವಿಡಿಯೋ, ಹಾಲಿನ ಹಿಂಗಾಗೋದು, ಸಿಗರೇಟ್ ಹಿಂಗೆ ಹಚ್ಚೋದು. ಸೊ ಆ ಥರ ಎಲ್ಲ ಟ್ರಿಕ್ಸ್ ಎಲ್ಲ ನಾವು ಬಳಸಲ್ಲ. ನಾವು ಸಖತ್ತಾಗಿರೋ ಟೀ ಕೊಡ್ತೀವಿ, ಕಸ್ಟಮರ್ನ ಹಂಗೆ ಅಟ್ರಾಕ್ಟ್ ಮಾಡ್ತೀವಿ ಸರ್.
ಸರ್, ಫಸ್ಟು ಗಂಡ ಆದವ್ರು ಹೆಂಡ್ತಿ ಜೊತೆನೇ ಫಸ್ಟು ಡಿಸ್ಕಷನ್ ಮಾಡೋದು ಯಾವುದೇ ಆದ್ರೂ. ಅದೇ ಥರ ಇವರು ನನ್ನ ಹತ್ರ ಬಂದು ಹೇಳಿದ್ರು, ಈ ಥರ ಮಾಡೋಣ ಚೆನ್ನಾಗಿದೆ ಅಂತ ನನಗೂ ತೋರಿಸಿದ್ರು. ಹಂಗಾಗಿ ನಾನು ಮಾಡಿ ನಾನು ಜೊತೇಲಿರ್ತೀನಿ ಯಾವಾಗಲೂ ನಿಮ್ಮ ಜೊತೇಲಿ ಅಂತ ಹೇಳಿ ಮಾಡಿಸಿ. ರಿಸ್ಕ್ ತೊಗೊಳ್ಳೇಬೇಕಲ್ವ ಸರ್, ಅವ್ರೊಬ್ ಅವ್ರೊಬ್ರಿಗೆ ರಿಸ್ಕ್ ಆದರೆ ನಮ್ಗೆ ಬೇಜಾರಾಗುತ್ತಲ್ವ, ಅದಕ್ಕೋಸ್ಕರ ನಾನೇ ಸಪೋರ್ಟಾಗಿ ಮಾಡ್ತಾಯಿದ್ದೀನಿ. ಇಲ್ಲ ಸರ್, ಅಂದರೆ ನಮ್ಮ ಬಜೆಟ್ ಎಷ್ಟಿದೆ ಅಷ್ಟರಲ್ಲಿ ಮಾಡಬೇಕು ಹೊರತು ನಮ್ಗೆ ಅದಕ್ಕಿಂತ ಮೇಲೆ ಹೋದರೆ ನಮ್ಮ ಕೈಯೇ ಸುಡೋದು. ಅದಕ್ಕೋಸ್ಕರ ಇದು ಬಜೆಟ್ ಚೆನ್ನಾಗಿದೆ, ಅದಕ್ಕೋಸ್ಕರ ಇದನ್ನ ಸೆಲೆಕ್ಟ್ ಮಾಡಿ ಮಾಡಿದ್ದೀವಿ ಸರ್. ಅದು ಮನೇಲಿ ಮಾಡೋದು ನಾರ್ಮಲ್ ಟೀ, ಇದಾದರೆ ಫುಲ್ ಡಿಫ್ರೆಂಟ್, ಎಲ್ಲ ಥರ ವೆರೈಟೀಸು ತುಂಬ ಚೆನ್ನಾಗಿದೆ. ದೇಸಿ ಟೀನೂ ಚೆನ್ನಾಗಿದೆ, ಎಲ್ಲ ದೇಸಿ ಟೀನೇ ಕೇಳೋದು ಜಾಸ್ತಿ. ಮಾಡಿ ಅಂತಲೇ ಹೇಳೋದು ಸರ್. ನಾನು ಯಾವತ್ತೂ ಇದುವರೆಗೂ ಬೇ ಯಾವುದೇ ಕೆಲಸ ಆದರೂ ಬೇಡ ಅಂತ ಹೇಳಿಲ್ಲ. ನೀವೇನು ಕೆಲಸ ಮಾಡಿದ್ರು ನಾನು ನಿಮ್ಮ ಜೊತೇಲೇ ಇರ್ತೀನಿ, ಕಷ್ಟ ಆಗ್ಬೋದು, ಏನಾಗಲ್ಲ ಪರವಾಗಿಲ್ಲ ಮಾಡಿ ಅಂತಲೇ ಹೇಳೋದು. ಹೌದು sir, first six ಓ ಕ್ಲಾಕ್ ಬಂದರೆ ಜೊತೇಲಿ ನಾವು ಹೋಗೋ ತನಕ ಟೆನ್ ಓ ಕ್ಲಾಕ್ ತನಕ ಜೊತೆಲೇ ಹೋಗೋದು ನಾವು. ಯಾರೇ ಬಿಸ್ನೆಸ್ ಸ್ಟಾರ್ಟ್ ಮಾಡಲಿ, ಫಸ್ಟು ಮನೇಲಿ ಡಿಸ್ಕಷನ್ ಮಾಡಿನೇ ಆಮೇಲೆ ಅವ್ರು ಸ್ಟಾರ್ಟ್ ಮಾಡೋದು. ಫಸ್ಟ್ ಅವರು ಡಿಸ್ಕಷನ್ ಮಾಡುವಾಗ ನಾವು ಯಾವತ್ತೂ ಅವ್ರನ್ನ ಡಿಮೋಟಿವೇಟ್ ಮಾಡಬಾರ್ದು, ಮೋಟಿವೇಟ್ ಮಾಡಬೇಕು. ಯಾಕೆಂದರೆ ಡಿಮೋಟಿವೇಟ್ ಮಾಡುತ್ತಂದರೆ ಅವ್ರು ನೆಕ್ಸ್ಟ್ ಯಾವುದೇ ಬಿಸ್ನೆಸ್ಗೂ ಇಂಟ್ರೆಸ್ಟ್ ತೋರಿಸಲ್ಲ. ಪ್ರಾಫಿಟು ಲಾಸು ಸೆಕೆಂಡ್ರಿ, ಫಸ್ಟು ಮಾಡಬೇಕು, ಎಫರ್ಟ್ ಹಾಕಬೇಕು, ಅದ್ರ ಆಮೇಲೆ ಅದು ಪ್ರಾಫಿಟ್ ಬರುತ್ತೋ ಬಿಡುತ್ತೋ ಆಮೇಲೆ ನೋಡಬೇಕು.
ಟ್ವೆಂಟಿ ಪ್ಲಸ್ ವೆರೈಟೀಸ್ ಇದೆ ಸರ್ ನಮ್ಮ ಹತ್ರ.
ಓಕೆ, ಯಾವ್ದು ಯಾವ್ದು ಹೇಳ್ಬೋದಾ?
ಲೈಕ್ ದೇಸಿ ಟೀ ಇದೆ, ಫ್ರ ಜಿಂಜರ್ ಟೀ ಇದೆ, ಮಸಾಲಾ ಟೀ ಇದೆ, ಏಲಕ್ಕಿ ಟೀ ಇದೆ, ಶತಾವರಿ ಇದೆ, ಸುಗಂಧಿ ಇದೆ.
ಹಾಂ ಹಾಂ Okay.
So around twenty plus varieties ಇದೆ ಸರ್ ನಮ್ಮ ಹತ್ರ. ಅಂದರೆ ಶುಂಠಿ ಕಾಫಿ ನಿಮ್ಗೆ ತಲೆನೋವು, ಕಾಫು ಎಲ್ಲ ರಿಲೀಫ್ ಮಾಡೋದು ಸರ್. ನಮ್ಮ ಕಸ್ಟಮರ್ ಬರೋದೆಲ್ಲ ಪರಿಮಳ ಟೀ ಅಂತಲೇ ಹೆಸರಿಟ್ಬಿಟ್ಟಿದ್ದಾರೆ ಇದಕ್ಕೆ, ದೇಸಿ ಟೀನ. ಅಷ್ಟು ಚೆನ್ನಾಗಿರುತ್ತೆ. ಏನಾದ್ರು ಓನಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಥಾಟ್ಸ್ ಹುಟ್ಕೋತು. ಸೊ ಅದರಲ್ಲಿ ಏನು ಮಾಡೋಣ ಅಂತ ಹುಡುಕ್ತಾ ನೋಡ್ತಾ ನೋಡ್ತಾ ನನ್ನ ವೈಫಿಗೆ ನಾನು ಅಪ್ರೋಚ್ ಮಾಡಿದೆ. ಸೊ ಈ ಥರ ಮಾಡೋಣ, ಓನಾಗಿ ಎಷ್ಟು ಅಂತ ಕೆಲಸ ಮಾಡೋಣ, ಓನಾಗಿ ದಿನ ಆದರೂ ಎಷ್ಟು ಏಯ್ಟ್ ಅವರ್ ಮಾಡಿದ್ರು ಹತ್ತು ಅವರ್ ಮಾಡಿದ್ರು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತಾ ಇರಲಿಲ್ಲ. ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಅದೇ ತಿಂಗಳಾಯ್ತು ಅಂದ್ರೆ ಸಂಬಳ ಕಾಯಬೇಕಾಗಿತ್ತು. ಸೊ ಅದು ಆ ಟೈಮಲ್ಲಿ ನಾನು ವೀಡಿಯೋ ತೋರಿಸಿದಾಗ ಸೊ ಈ ಥರ ಮಾಡ್ಬೋದಲ್ಲ ಅಂತ ಹೇಳಿದಾಗ ನನ್ನ ವೈಫು ಓಕೆ ರೀ ಮಾಡೋಣ ಮಾಡೋಣ ಅಂತೇಳಿ ನನಗೆ ಅಪ್ರೋಚ್ ಮಾಡಿದಾಗ ನಾನು we can choose for Desi Tea Master sir. Around ಒಂದರಿಂದ ಒಂದೂವರೆ ಲಕ್ಷ ಅರ್ನ್ ಮಾಡ್ಬೋದು ಸರ್. ಸುಮ್ಮನೆ ಒಂದರಿಂದ ಒಂದೂವರೆ ಲಕ್ಷ ಹೇಳ್ತಾರೆ, ಎಲ್ಲರೂ ಸುಳ್ಳು ಹೇಳ್ತಾರೆ, ಸುಮ್ಮನೆ ಫ್ರಾಂಚೈಸಿ ತೊಗೊಳ್ಳಿ ಅಂತ ಹೇಳ್ತಾರೆ. ಸೊ ಆ ಥರ ಸುಳ್ಳು ಹೇಳೋದಕ್ಕೆ ನಮಗೂ ಇಷ್ಟ ಇಲ್ಲ. ಏನಕ್ಕೆ ಒಂದೂವರೆ ಲಕ್ಷ ಅರ್ನ್ ಮಾಡ್ತಾ ಇದ್ದೀವಿ ಅಂತಂದರೆ ನಾವು ಅಷ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ಬೇಕು ಸರ್. ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ರೆ ನೀವು ಒಂದೊಂದು ಒಂದರಿಂದ ಒಂದೂವರೆ ಲಕ್ಷ ಮಂತ್ಲಿ ಅರ್ನ್ ಪಕ್ಕಾ ಮಾಡ್ಬೋದು, ಅದು ಗ್ಯಾರಂಟಿ ನಾನು ಕೊಡ್ತೀನಿ. ಸೊ ಬೆಳಗ್ಗೆ ಆರು ಗಂಟೆ ಬರಬೇಕು, ಸಾಯಂಕಾಲ ಹತ್ತು ಗಂಟೆವರೆಗೂ ನೀವು ಕರೆಕ್ಟಾಗಿ ಪ್ರಾಂಪ್ಟಾಗಿ ಕೆಲಸ ಮಾಡ್ಕೊಂಡು ಸರ್ವಿಸ್ ಕೊಡ್ತೀನಿ, ಕಸ್ಟಮರ್ ಸ್ಯಾಟಿಸ್ಫೈ ಮಾಡ್ತೀನಿ ಅಂದರೆ ಒಂದಲ್ಲ ಒಂದೂವರೆ ಅಲ್ಲ ಎರಡರಿಂದ ಎರಡುವರೆಗೂ ರೀಚ್ ಮಾಡಲೇಬೋದು ಕಂಪಲ್ಸರಿ ಸರ್ ಟೀಯಿಂದ. ನಾನು ಇದು ಈ ಫೀಲ್ಡ್ ಹೊಸಬನೇ. ಸೊ ಇದು ಟೀ ಕಾಯಿಸಿದವನಲ್ಲ, ಟೀ ಮಾಡಿದವನಲ್ಲ, ಮಲಗಿದ್ದವು ಕೂತಿದ್ದವು ಕೊಟ್ಟು ಕುಡ್ದ ಅಭ್ಯಾಸ ನನಗೆ. ಒಟ್ಟು ಟೀ ಮಾಡ್ದವನೇ ಅಲ್ಲ. ಬಿಸ್ನೆಸ್ ಏನು ಮಾಡ್ಬೋದು ಅಂತ ಹೇಳಿದಾಗ ಸೊ ಯಾಕೆ ಮಾಡಬಾರ್ದು, ಎಲ್ಲ ಕೆಲಸನೂ ಈ ಕಷ್ಟ ಅಂತ ಹೇಳ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ಮಾಡೋಣ ಫಸ್ಟು, ಮಾಡಾದ್ಮೇಲೆ ನಮ್ಗೆ ರಿಸಲ್ಟ್ ಸಿಗುತ್ತಲ್ವಾ, ಫಸ್ಟ್ ಕೈ ಹಾಕೋಣ ಅಂತ ಹೇಳ್ಬಿಟ್ಟು ಕೈ ಹಾಕ್ದವು ಸರ್. ಸೊ ಅಷ್ಟು ಹಾರ್ಡ್ ವರ್ಕ್ ಮಾಡ್ದು. ಸೊ ಈಗ ಸ್ವಲ್ಪ ಹೋಗ್ತಾ ಇದೆ ಸರ್. ಅವ್ರ ಸಪೋರ್ಟ್ ಇಲ್ಲ ಅಂದರೆ ಏನೂ ಆಗೋದಿಲ್ಲ ಸರ್. ಒಂದು ಗಂಡಸಿನಿಂದ ಒಂದು ಹೆಂಗಸು ಬೆನ್ನೆಲುಬಾಗಿ ಇದ್ದೇ ಇರ್ತಾರೆ ಅಂದರೆ ಅದನ್ನ ನನ್ನ ವೈಫ್ ಇರೋದಕ್ಕೋಸ್ಕರನೇ ಈ ಬಿಸ್ನೆಸ್ ರನ್ ಆಗ್ತಾ ಇರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂಗೆ ನೋಡ್ತಾ ನೋಡ್ತಾ ನಾನು ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ನಮಗೂ ಇದೇ ಥರ ಏನು ಮಾಡಿ ಬಿಸ್ನೆಸ್ ಮಾಡಬೇಕು ಅಂತಂದಾಗ ಒಂದು ವೀಡಿಯೋ ನೋಡಿದೆ ಸರ್. ಇವರು ಕಾಂಟ್ಯಾಕ್ಟ್ ಮಾಡಿದೆ ಫಸ್ಟು. ಆ ಕಾಂಟ್ಯಾಕ್ಟ್ ಪ್ರಕಾರ ಕಾಲ್ ಮಾಡಿಕೊಂಡು ಏನೇನು ಪ್ರೊಸೀಜರು ಏನಂತ ತಿಳ್ಕೊಂಡು, ಸೊ ಫಸ್ಟು ಏನು ಮಾಡಬೇಕು ಅಂತಂದರೆ ಪಾಯಿಂಟ್ ನೋಡಬೇಕು. ಪಾಯಿಂಟ್ ನೋಡಿದ್ಮೇಲೆ ಬಂದು ಅವರು ಶಾಪಿಗೆ ವಿಸಿಟ್ ಮಾಡಿ ರಿವ್ಯೂ ಮಾಡ್ತಾರೆ. ಸೊ ಇದು ಮಾಡ್ಬೋದಾ, ಆಗುತ್ತಾ ಆಗಲ್ವಾ ಅಂತ. ಸೊ ಫರ್ದರ್ ಅದಾಗಿದ ತಕ್ಷಣ ಇಮಿಡಿಯೇಟು ನಾವು ಪ್ರೋಸೆಸ್ ಸ್ಟಾರ್ಟ್ ಮಾಡ್ಕೋಬೋದು. ಸೊ ನಿಮ್ಗೆ ಯಾವ ಥರ ಬೇಕು, ಯಾವ ಥರ ಇಂಟೀರಿಯರ್ ಬೇಕು ಎಲ್ಲ ಕಂಪ್ಲೀಟು ಅವರೇ ನಮಗೆ ಕಂಪ್ಲೀಟ್ ಸಪೋರ್ಟ್ ಮಾಡ್ತಾರೆ. ಸೊ ಏನಕ್ಕೆ ಕಂಪ್ಲೀಟ್ ಸಪೋರ್ಟ್ ಮಾಡ್ತಾರೆ ಅಂದರೆ ಮೀನ್ಸ್, ಸೊ ನಮಗೆ ಫ್ರೆಷರ್ಸ್ ಏನಿರುತ್ತೆ ಒಂದು ಐಡಿಯಾ ಇರಲ್ಲ, ಏನು ಮಾಡಬೇಕು, ಎತ್ತ ಮಾಡಬೇಕು, ಯಾವ ಥರ ಇಂಟೀರಿಯರ್ ಇರಬೇಕು, ಯಾವ ಥರ ಡೆಕೋರೇಟ್ ಮಾಡಬೇಕು, ಏನು ಇರಲ್ಲ. ಕಟ್ ಕಸ್ಟಮರ್ ಹೆಂಗೆ ಅಟ್ರಾಕ್ಟ್ ಮಾಡಬೇಕು ಅನ್ನೋದು ಒಂಚೂರು ನಾಲೆಡ್ಜ್ ಇರಲ್ಲ. ಸೊ ಅಂಥವ್ರಿಗೆ ಏನು ಹೇಳ್ತೀನಿ, ಫ್ರಾಂಚೈಸಿ ಏನಕ್ಕೆ ಸೆಲೆಕ್ಟ್ ಮಾಡಬೇಕು ಅಂತಂದರೆ, ಸೊ ಕಂಪ್ಲೀಟ್ ಸೆಟಪ್ ಅವ್ರ ಹತ್ರ ಇರುತ್ತೆ. So step by step by process ಪ್ರಕಾರ ಅವರು ನೀಟಾಗೆ ನಮ್ಮ ಶಾಪ್ನ ಕಂಪ್ಲೀಟಾಗಿ ಟೈಮ್ ಲೈನ್ ಪ್ರಕಾರ ಅವ್ರು ಹೇಳಿದ ಪ್ರಕಾರ ನಮ್ಗೆ ನೀಟಾಗಿ ಶಾಪ್ ಮಾಡಿಕೊಂಡು ಡೈರೆಕ್ಟ್ ನಾವು ಬರಬೇಕು, ಹಾಲು ಮಾ ಕಾಯಿಸ್ಬೇಕು, ಕಸ್ಟಮರ್ಗೆ ಟೀ ಕೊಡಬೇಕು. ಸೊ ಆ ಥರ ಮಾಡಿ ನಮ್ಗೆ ಕೊಡ್ತಾರೆ ಸರ್. ಸರ್ ಇದರಲ್ಲಿ ಏನು ಹೇಳಬೇಕು ಅಂತಂದರೆ, ಇದರಲ್ಲಿ ಯಾವುದೇ ಸೀಸನ್ನು, ಚಳಿಗಾಲ ಆಗಲಿ ಮಳೆಗಾಲ ಆಗಲಿ ಅನ್ನೋದೇನಿಲ್ಲ, ಟೀ ಕಾಫಿ ಲವರ್ಸ್ ಇದ್ದೇ ಇರುತ್ತೆ. ಟೀ ಕಾಫಿ ಓಡೇ ಓಡುತ್ತೆ, ಇದರಲ್ಲಿ ಲಾಸ್ ಅನ್ನೋದು ಏನಿರಲ್ಲ. ಸೊ ಅಡಿಷನ್ ಆಗಿ ಬೇಸಿಗೆಗಾಲದಲ್ಲಿ ಯಾವ್ದಾದ್ರು ಅಡಿಷನಲ್ ಆಗಿ ಮಜ್ಜಿಗೆನೋ ಏನೋ ಲೆಮನ್ ಜ್ಯೂಸು ಜ್ಯೂಸ್ ಐಟಮು ಹಾಕ್ಸ್ಕೋಬೋದು, ಅದೇ ಯಾವುದೂ ರಿಸ್ಟ್ರಿಕ್ಷನ್ ಇರಲ್ಲ. ಸೊ ಟೀ ಕಾಫಿ ನಿಮ್ಗೆ ರೆಗ್ಯುಲರ್ ಹೋಗ್ತಾನೆ ಇರುತ್ತೆ. ಸೊ ಫ್ರಾಂಚೈಸಿ ತಗೊಳ್ಳೋರ್ಗೆ ಏನು ಹೇಳ್ತೀನಿ ಅಂತಂದರೆ, ಹೊಸ್ದಾಗಿ ಯಾರು ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು ಬಂದು ಶಾಪ್ ಮಾಡಿ, ಶಾಪಿಗೆ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ. ಸೊ ಫರ್ದರ್ ನಿಮಗೆ ಫ್ರಾಂಚೈಸಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ವಿಸಿಟ್ ಮಾಡಿ, ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಫಾರ್ ಫರ್ದರ್ ಪ್ರೋಸೆಸ್ ಅವ್ರು ಏನು ಮಾಡಬೇಕು, ಎತ್ತ ಮಾಡಬೇಕು, ನಿಮ್ಗೆ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ ಕೊಡ್ತಾರೆ ಅವರು. ಹಂಡ್ರೆಡ್ ಪ್ಲೇಸ್ ಯಾವ್ದಾರು ಆರ್ಡರ್ಸ್ ಇದ್ದರೆ ನಾನು ಸರ್ವಿಸ್ ಕೊಡ್ತೀನಿ ಸರ್, ಎಲ್ಲ ನಿಯರ್ ರಾಜಾಜಿನಗರ ಎಲ್ಲೇ ಇದ್ರು sir. Location fifth block, seventeenth cross, Blossom circle road sir, Rajajinagar. Opposite Play Baby store ಬರುತ್ತೆ ಸರ್. ಇಲ್ಲಿ ಆರ್ ಪಿ ಐ ಕಾಲೇಜ್ ಬರುತ್ತೆ, ಅದ್ರ ಆಪೋಸಿಟೇ ನಮ್ಮದು ಶಾಪ್ ಇದೆ ಸರ್. ಬನ್ನಿ, ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ಫೀಡ್ಬ್ಯಾಕ್ ಕೊಡಿ ಸರ್.
ನಮ್ಮದು ಫೇವ್ರೆಟ್ ಟೀ ಅಶ್ವಗಂಧ ಟೀ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ ಮೇಡಮು.
ಮಸಾಲ ಟೀ ಕುಡಿತಿದ್ದೀನಿ, ಭಾಳ ಚೆನ್ನಾಗಿದೆ.
ಆನ್ the way ಒಂದು ಟೀ ಕುಡ್ಕೊಂಡು ಹೋದರೆ ಒಂದು ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ರೆಗ್ಯುಲರ್ ಆಗಿ ಬರ್ತೀನಿ.